ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಇಂದಿನ ವಿಷಯ ಅವಮಾನ. ಪ್ರತಿಯೊಬ್ಬರು ಈ ಒಂದು ಬೈಗುಳಕ್ಕೆ, ಯಾರೋ ಗಂಡ ಹೆಂಡತಿಗೆ ಬೈಬೋದು, ಅಥವಾ ಹೆಂಡತಿ ಗಂಡನಿಗೆ ಬೈಬೋದು, ಸ್ನೇಹಿತ ಸ್ನೇಹಿತರಿಗೆ ಬೈಬಹುದು, ಅಥವಾ ಬಾಸ್ ನೌಕರರಿಗೆ ಬೈಬಹುದು. ಸೊ ಯಾರ್ಯಾರು ನೀವು ಜೊತೆಯಲ್ಲಿ ವಾಸ ಮಾಡ್ತೀರಾ, ಸಂಬಂಧದಲ್ಲಿರ್ತಾರೆ, ಇಂಥವರು ನಿಮ್ಮನ್ನು ಹೀಯಾಳಿಸಬಹುದು, ಬೈಬಹುದು. ಬೈದಾಗ ನೀವು ಸ್ವೀಕರಿಸುವಂತಹ ರೀತಿ ರೀತಿ ಯಾವ ರೀತಿ ಇರಬೇಕು ಅಂದರೆ, ಒಂದು ಕಥೆಯ ಮೂಲಕ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಒಂದು ಡ್ರಾಮಾ ನಡೀತಾ ಇರುತ್ತೆ ಒಂದು ಥಿಯೇಟ್ರಲ್ಲಿ, ನಾಟಕ ಮಂದಿರದಲ್ಲಿ. ಅಲ್ಲಿ ಆ ಪಾತ್ರಗಳು ವಿಚಿತ್ರವಾಗಿರ್ತವೆ, ವಿಶೇಷವಾಗೂ ಇರ್ತವೆ. ಆ ವೇಷಭೂಷಣಗಳೆಲ್ಲ ನೋಡಿದ್ರೆ ನೈಜವಾಗಿ ಆ ಒಂದು ನಾಟಕ ನಡೀತಾ ಇದೆ ನೇರವಾಗಿ ಲೈವಲ್ಲಿ, ಯಾವುದೇ ಪರದೆಗಳಲ್ಲ. ಅದು ಸಿನಿಮಾ, ಇದು ನಾಟಕ. ದೃಶ್ಯ ಮಾಧ್ಯಮ ಅತ್ಯದ್ಭುತವಾಗಿ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಸುಮಾರು ಒಂದು ನೂರು ವರ್ಷದ ಹಿಂದೆ ಅಂತ ತಿಳ್ಕೊಳ್ಳಿ, ಒಬ್ಬ ಊರಿನ ಮುಖ್ಯಸ್ಥ, ದೊಡ್ಡ ಶ್ರೀಮಂತ, ಒಬ್ಬ ಬಡವನಿಗೆ ದುಡ್ಡು ಕೊಟ್ಟಿಲ್ಲ, ಬಡ್ಡಿ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಅವನಿಗೆ ಕೆಲವರು ಕೂಲಿ ಕಾರ್ಮಿಕರಿಂದ ಒಡೆಸ್ತಾ ಇರ್ತಾನೆ. ಅಂದರೆ ಅವ್ರ ಚಮಚಗಳಿಂದ ಅವನಿಗೆ ಒಡೆಸ್ತಾ ಇರ್ತಾನೆ, ಚಾಟಿ ತಗೊಂಡು ಹೊಡಿತಾ ಇರ್ತಾರೆ. ಆ ಒಂದು ದೃಶ್ಯವನ್ನು ನೋಡ್ತಿದ್ದಂತಹ ಪ್ರೇಕ್ಷಕರು ಬಹಳ ಬಹಳ ಕೋಪಗೊಂಡು ಆ ನಾಟಕ ಅನ್ನೋದನ್ನು ಮರೆತು ಸ್ಟೇಜ್ ಮೇಲೆ ಹೋಗಿ ಆ ಶ್ರೀಮಂತನ ಹಿಡ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಡ್ತಾರೆ. ಒಂದು ನಾಲ್ಕೈದು ಜನ ಭಾವುಕರಾಗಿ ಆ ಬಡವನನ್ನು ಎತ್ತಿ ಇವನಿಗೆ ಹೊಡಿತಾರೆ. ಆ ಬಡವನಿಗೆ ಶಿಕ್ಷೆ ಕೊಡುವಂಥವ್ರಿಗೂ ಕೂಡ ಎಲ್ಲರೂ ಸೇರ್ಕೊಂಡು ನಾಲ್ಕೈದು ಜನ ಹೊಡೆದು ಬಿಡ್ತಾರೆ. ಅದಾದ ಮೇಲೆ ನಾಟಕ ನಿಂತೋಗುತ್ತೆ, ಎಲ್ಲರನ್ನೂ ಸಮಾಧಾನ ಮಾಡ್ತಾರೆ, ಎಲ್ಲರನ್ನೂ ಕೆಳಗಡೆ ಕೂರಿಸ್ತಾರೆ. ಆಗ ಈ ನಾಟಕದಲ್ಲಿ ಒದೆ ತಿಂದಂತಹ ಶ್ರೀಮಂತ, ಆ ಊರು ಮುಖ್ಯಸ್ಥ ಸ್ಟೇಜ್ ಮೇಲೆ ಬಂದು ಮಾತಾಡ್ತಾನೆ. ಬಟ್ಟೆ ಎಲ್ಲ ಹರಿದೋಗಿರುತ್ತೆ, ಸ್ವಲ್ಪ ರಕ್ತ ಕೂಡ ಸೋರ್ತಾ ಇರುತ್ತೆ, ಆದರೆ ರಕ್ತವನ್ನು ಒರೆಸ್ಕೊಳ್ಳೋದಿಲ್ಲ. ಅಳ್ತಾ ಇರ್ತಾನೆ, ಅವನಿಗೂ ಭಾವುಕನಾಗಿರ್ತಾನೆ, ಅಳ್ತಾನೆ. ಆಗ ಒಂದು ಮಾತನ್ನು ಹೇಳ್ತಾನೆ ಆತ. ಎಂಥ ಅತ್ಯದ್ಭುತವಾದ ಮಾತು ಅಂದರೆ, ನಾನು ಮಾಡುತ್ತಿರುವ ನಾಟಕ ನಿಮಗೆ ಅಷ್ಟು ನೈಜವಾಗಿ ಕಂಡಿದೆ, ಇದನ್ನು ನಾಟಕ ಅನ್ನೋದನ್ನು ಬಂದು ಮರೆತು ನನ್ನನ್ನು ನೀವು ಹೊಡೆದ್ರಿ, ನನಗೆ ಶಿಕ್ಷೆ ಕೊಟ್ರಿ, ಬಹಳ ಬಹಳ ಸಂತೋಷ ಆಯಿತು. ನಾನು ನಟನೆಯಲ್ಲಿ ಎಷ್ಟು ಪರಿಣಿತಿಯನ್ನು ಹೊಂದಿದ್ದೀನಿ ಅನ್ನೋದು ಈ ಒಂದು ಘಟನೆ ಮೂಲಕ ನನಗೆ ತಿಳಿತಾ ಇದೆ ಅಂತ ಅವನು ಖುಷಿ ಪಡ್ತಾವನೆ.
ಆದರೆ ನೀವೆಲ್ಲ ಒಡೆದಿದ್ದು ನನಗಲ್ಲ, ಆ ನಾಟಕದಲ್ಲಿ ಪಾತ್ರ ಮಾಡ್ತಿರುವಂತಹ ಜಮೀನ್ದಾರ ಮುಖ್ಯಸ್ಥನಿಗೆ ನೀವು ಹೊಡೆದ್ರಿ. ಖಂಡಿತವಾಗಲೂ ಅಂಥವ್ರು ಬದುಕಬಾರದು, ಅಂಥವ್ರಿಗೆ ಹೊಡಿಲೇಬೇಕು. ಆದರೆ ನಾನು ಮಾಡಿದ್ದು ನಾಟಕ, ಆ ಒಂದು ಪಾತ್ರವನ್ನು ನಾನು ಧರಿಸಿದ್ದೆ ಆದ್ರಿಂದ ಅಂತ. ಅದೇ ರೀತಿ ನೀವು ಅಷ್ಟೇ, ನಿಮಗೆ ಯಾರಾದರೂ ಅವಮಾನ ಮಾಡಿದ್ರೆ ಅದು ನಿಮಗೋಸ್ಕರ ಅವಮಾನ ಮಾಡ್ತಾ ಇರೋದಿಲ್ಲ, ನಿಮ್ಮ ಒಳಗಿರುವ ಅಜ್ಞಾನಕ್ಕೆ, ಅಥವಾ ನೀವು ಸರಿಯಾಗಿದ್ದು ಅವರು ಆದರೂ ಅವಮಾನ ಮಾಡ್ತಾವ್ರೆ ಅಂದರೆ ಅವರಲ್ಲಿರುವ ಅಜ್ಞಾನಕ್ಕೋಸ್ಕರ ಅವರು ಆ ರೀತಿ ಮಾಡ್ತಾರೆ. ಈ ಒಂದು ಕಥೆಯ ಮೂಲ ಸಾರಾಂಶ ಏನು, ಇದರ ಒಂದು ಸತ್ವ ಏನು, ಈ ಕಥೆಯ ಸತ್ವ, ಆ ನಾಟಕ ಮಾಡ್ತಾ ಇದ್ದಾನಲ್ಲ ಅವನು ಸರಿಯಾಗಿ ನಾಟಕ ಮಾಡಿದ್ದು ತಪ್ಪ, ಅಥವಾ ನಾಟಕವನ್ನು ಬರೆದೊಂದು ತಪ್ಪ, ಅಥವಾ ನಾಟಕವನ್ನು ನೋಡ್ತಾ ಇರೋರು ನಾಟಕ ಇದು, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಭಾವುಕರಾಗಿ ಕೆಲವೊಂದು ಸಲ ಕೋಪ ಬರ್ತದೆ, ಅಳ್ತದೆ, ಆದರೆ ಸ್ಟೇಜ್ ಮೇಲೆ ಹೋಗಿ ಆ ನಾಟಕವನ್ನು ನಿಲ್ಲಿಸಿ ಅದನ್ನು ಭಗ್ನಗೊಳಿಸಿ ಅವ್ರಿಗೆಲ್ಲ ಹಿಡಿದು ಒಡೆದು ಬಡಿದು ಸಹಜವಾಗಿ ನಡೀತಾ ಇದೆಯೇನೋ ಅನ್ನೋ ಮಟ್ಟಕ್ಕೆ ನಾಟಕವನ್ನು ಮಾಡಿದ್ದಾರೆ. ಇವ್ರದ್ದು ತಪ್ಪ, ಯಾರ್ದು ತಪ್ಪಿಲ್ಲಿ? ನೀವು ಎಲ್ಲವನ್ನ ಒಮ್ಮೆ ಕಣ್ಣಾಡಿಸಿ ನೋಡಿ. ಈ ವಿಡಿಯೋವನ್ನು ಸಾಧ್ಯವಾದರೆ ನಾಲ್ಕೈದು ಬಾರಿ ನೋಡಿ, ಎಲ್ಲವನ್ನ ಕಣ್ಣಾಡಿಸಿ, ಯಾವುದು ಸರಿ ಯಾವುದು ತಪ್ಪು, ಯಾರ್ದು ಇಲ್ಲಿ ಅಧಿಕವಾದಂತಹ ಭಾವುಕರಾದರು. ಇಲ್ಲಿ ಎಲ್ಲವೂ ಸಹಜವಾಗಿ ನಡೀತಾ ಇದೆ, ಸರಳವಾಗಿ ನಡೀತಾ ಇದೆ. ಏನೇ ಘಟನೆಗಳನ್ನು ನಡೆದ್ರೆ ಅದನ್ನು ನಾವು ಹೇಗೆ ಸ್ವೀಕರಿಸ್ತೀರಿ ಅನ್ನೋದ್ರ ಮೇಲೆ ನಮ್ಮ ಜೀವನದ ಆಧಾರ ಸ್ತಂಭಗಳು ಅದು ನಿಲುಗಡೆ ಆಗ್ತಾ ಹೋಗ್ತಾ ಇರ್ತಾರೆ, ಸ್ಟ್ರಾಂಗ್ ಗಳಿಸ್ತಾ ಇರ್ತವೆ. ಅಡಿಪಾಯ ತಳಪಾಯ ಅನ್ನೋದು ನಾವು ಹೇಗೆ ಪ್ರತಿಕ್ರಿಯಿಸ್ತೀರಿ ಅನ್ನೋದ್ರ ಮೇಲೆ ಅದು ಸ್ಟ್ರಾಂಗ್ನೆಸ್ ಬರ್ತದೆ. ಆದ್ದರಿಂದ ದಯಮಾಡಿ ಯಾರ್ಯಾರು ಏನೇನು ಮಾಡ್ತಾವ್ರೆ ಗಮನಿಸಿ ನೋಡಿ. ಎರಡೂ ರೀತಿಯಲ್ಲೂ ಹೇಳ್ತಾ ಇದ್ದೀನಿ. ಒಂದು, ನೀವು ತಪ್ಪು ಮಾಡಿದ್ದೀರಾ ಆದ್ರಿಂದ ಅವರು ಹೀಯಾಳಿಸ್ತಾವ್ರೆ, ನೀವು ತಪ್ಪು ಮಾಡಿಲ್ಲ ಆದರೂ ಹೀಯಾಳಿಸ್ತಾವ್ರೆ. ಈ ಎರಡೂ ರೀತಿಯಲ್ಲೂ ನೀವು ತಪ್ಪು ಮಾಡ್ದೇ ಹೀಯಾಳಿಸ್ತಾ ಇದ್ರೆ ಅದು ಅವರ ಅಜ್ಞಾನವನ್ನು ಸೂಚಿಸುತ್ತೆ. ನೀವು ತಪ್ಪು ಮಾಡಿ ಹೀಯಾಳಿಸ್ತಾ ಇದ್ರೆ ಖಂಡಿತವಾಗ್ಲೂ ಅದನ್ನು ನೀವು ಈ ರೀತಿ ಸ್ವೀಕರಿಸ್ಬೇಕೆ ಹೊರತು ಅವ್ರ ಹತ್ರ ದ್ವೇಷ ಕಟ್ಕೊಳ್ಳೋದಾಗಲಿ ಅದನ್ನು ಮಾಡಬೇಡಿ. ಅದು ನಿಮಗಲ್ಲ, ನಿಮ್ಮ ಒಂದು ನಡೆದಿರುವಂತಹ ಘಟನೆ. ಅಂದರೆ ಪ್ರತಿಯೊಂದು ಘಟನೆಯು ಕೂಡ ನಾಟಕ. ಒಬ್ಬರು ಕವಿಗಳು ಬಹಳ ಅತ್ಯದ್ಭುತವಾಗಿ ಒಂದು ಸ್ಲೋಗನನ್ನು, ಆರ್ಟಿಕಲನ್ನು ಬರೆದಿದ್ದಾರೆ. ಈ ಬದುಕು ಒಂದು ಪಾಠಶಾಲೆ. ಇಲ್ಲಿ ಬರುವ ಪ್ರತಿ ಒಂದು ವ್ಯಕ್ತಿಗಳು ಉಪಾಧ್ಯಾಯರು. ಇಲ್ಲಿ ನಡೆಯುವಂತಹ ಒಂದೊಂದು ಘಟನೆ ಒಂದೊಂದು ಪಾಠ. ಸೊ ಈ ರೀತಿ ನಿಜವಾಗ್ಲೂ ಇದು ಸತ್ಯವಾದ ಮಾತು. ಈ ಭೂಮಂಡಲನೇ ನಮಗೆ ಪಾಠಶಾಲೆ. ಹುಟ್ಟಿನಿಂದ ಸಾವಿನವರೆಗೂ ಈ ಪಾಠಶಾಲೆಯಲ್ಲಿ ದಿನನಿತ್ಯ ನಾವು ಹೋಗ್ತೀರಿ ಬರ್ತೀರಿ. ಇದರಲ್ಲಿ ಬರುವಂಥವರೆಲ್ಲರೂ ಅಧ್ಯಾಪಕರು. ಪ್ರತಿಯೊಂದು ಘಟನೆಗಳು ಕೂಡ ಒಂದೊಂದು ಪಾಠ. ಆ ಪಾಠವನ್ನು ನಾವು ತಿಳ್ಕೊಳ್ತಾ ಹೋಗಬೇಕೆ ಹೊರತು ಖಂಡಿತವಾಗ್ಲೂ ಇಲ್ಲಿ ಯಾರನ್ನು ಯಾರನ್ನೂ ದ್ವೇಷದಕ್ಕೂ ಅರ್ಹರಲ್ಲ.
ನಾವು ಯಾರನ್ನು ಹೀಯಾಳಿಸೋದಕ್ಕೂ ಅರ್ಹರಲ್ಲ. ಅದು ನಮ್ಮ ಗುಣ ಸ್ವಭಾವದಲ್ಲಿ ಸೇರ್ಕೊಂಡ್ಬಿಟ್ಟಿರೋದ್ರಿಂದ ಅಥವಾ ನಡೆನುಡಿಯಲ್ಲಿ, ಅಕ್ಕಪಕ್ಕದಲ್ಲಿ, ಸಮಾಜದಲ್ಲಿ ನೋಡಿ ಕಲ್ತಿರೋದ್ರಿಂದ ಆ ರೀತಿ ಮಾಡ್ತಾರೆ. ಆದ್ದರಿಂದ ನೀವು ಪ್ರತಿಕ್ರಿಯಿಸೋದನ್ನು ಕಲ್ತ್ಕೊಳ್ಳಿ, ಹೆಚ್ಚಾಗಿ ಅದರ ಬಗ್ಗೆ ಕಲ್ತ್ಕೊಳ್ಳಿ. ಈ ಪ್ರತಿಕ್ರಿಯೆ ಬಗ್ಗೆ ನಿಜವಾಗಲೂ ನನಗೆ ಅತ್ಯದ್ಭುತವಾದ ಜ್ಞಾನ ಪ್ರಾಪ್ತಿ ಮಾಡಿಕೊಟ್ಟಂಥವ್ರು ವಿವೇಕಾನಂದರು. ಅವರ ಪುಸ್ತಕಗಳನ್ನು ಓದಿ, ಅವರ ಜೀವನ ಚರಿತ್ರೆಯನ್ನು ಓದಿ, ಆ ಪ್ರತಿಕ್ರಿಯಿಸೋದು ಹೇಗೆ ಅನ್ನೋದು ಅವರನ್ನು ನೋಡಿ ಕಲಿಬೇಕು. ಅತ್ಯದ್ಭುತವಾದಂತಹ ಪ್ರತಿಕ್ರಿಯೆಗಳನ್ನು ನೀಡ್ತಾಯಿದ್ರು. ಸಣ್ಣ ಸಣ್ಣ ಹಾಸ್ಯಮಯವಾಗಿ ಪ್ರತಿಕ್ರಿಯೆಗಳನ್ನು ನೀಡ್ತಾಯಿದ್ರು. ದೊಡ್ಡ ದೊಡ್ಡ ವಿಷಯಗಳಿಗೆ ಅವರಿಗೆ ಅವಮಾನಗೊಳಿಸಿದ್ರು ಕೂಡ ಅದನ್ನು ಆ ಸ್ಪಾಟಲ್ಲಿ ಅವರು ರಿಸೀವ್ ಮಾಡ್ಕೊಳ್ತಾ ಇದ್ರು, ಎಲ್ಲವನ್ನು ಸ್ವೀಕರಿಸ್ತಾ ಇದ್ರು. ಅದಾದ ನಂತರ ಸ್ವೀಕರಿಸೋದು ಮಾತ್ರ ಅಲ್ಲ, ಅದನ್ನು ಸರಿಪಡಿಸೋದಕ್ಕೂ ಕೂಡ ಅವರ ಒಂದು ನಡೆನುಡಿಯಿಂದ ಅವರು ತಿಳ್ಕೊಳ್ಳೋ ರೀತಿ, ಅರ್ಥ ಮಾಡಿಸೋ ರೀತಿ ಮಾಡ್ತಾಯಿದ್ರು. ನಿಜವಾಗ್ಲೂ ಅದ್ಭುತವಾದಂತಹ ವ್ಯಕ್ತಿತ್ವ ವಿವೇಕಾನಂದ. ಅಂದರೆ ನನಗೆ ಇಂಥ ಮಹಾತ್ಮರೆಲ್ಲ ವ್ಯಕ್ತಿ ಅಂತ ಖಂಡಿತವಾಗ್ಲೂ ಕಾಣಿಸಲ್ಲ. ಅದೊಂದು ಅಂಥವ್ರನ್ನ ನಾನು ತತ್ವ ಅಂತ ಕರಿತೇನೆ. ಆದ್ದರಿಂದ ಆ ಒಂದು ತತ್ವಗಳನ್ನು ನಾವು ನಮ್ಮ ಜೀವನದಲ್ಲಿ ಮೊದಲು ತಿಳ್ಕೊಂಡು, ಅರ್ಥ ಮಾಡಿಕೊಂಡು ಅಳಸು ಅಳವಡಿಸ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಮೂಲ ಹುಡುಕಿ ಅದಕ್ಕೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಜೀವನದಲ್ಲಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ ಮಾರ್ಗದರ್ಶನವೂ ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಒಂದು ಜೀವನ ದರ್ಶನ ಅನ್ನುವ ಕಾರ್ಯಕ್ರಮವನ್ನು ದಿನನಿತ್ಯ ನೀವು ತಪ್ಪದೆ ನೋಡಿ. ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ವಿಷಯಗಳನ್ನಾಗಿ ಮಾಡಿ ಅದಕ್ಕೆ ಉತ್ತರಗಳನ್ನು ಕೊಡೋದಕ್ಕೆ ಬಯಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ Voice ಮೆಸೇಜು ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ, ವಾಟ್ಸಪ್ ಗ್ರೂಪ್ಗಳಿಗೆ, ಯಾವುದ್ಯಾವುದು ಸೋಷಿಯಲ್ ಮೀಡಿಯಾ ಇದೆ ಅಲ್ಲೆಲ್ಲ ನೀವು ಶೇರ್ ಮಾಡಬಹುದು. ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.